ನಾನು ಮೂಲತಃ ಮಂಡ್ಯ ಜಿಲ್ಲೆ ರಾಯಚೆಟ್ಟಿಪುರಕ್ಕೆ ಮದುವೆ ಆಗಿರ್ತಕ್ಕಂಥವಳು. ಎಚ್ ಹೊಸಹಳ್ಳಿ ಗ್ರಾಮದ ತವ್ರ ಮನೆ. ನನಗೆ ಅಪಾಯಿಂಟ್ ಆಗಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ. ನಾನು ಬರೆದಿರ್ತಕ್ಕಂತಹ ಕವಿತೆ ಕನ್ನಡದ ತೇರು. ತೇರ ನೆಳೆಯುವ ಕನ್ನಡದ ತೇರ ನೆಳೆಯುವ, ತೇರ ನೆಳೆಯುವ ಅಣ್ಣ ಹೊನ್ನುಡಿಯ ತೇರ ನೆಳೆಯುವ, ಕನ್ನಡಾಭಿಮಾನವ ಬೆಳೆಸುವ, ಸಿರಿನಾಡಿನ ಕಲೆ ಸಂಸ್ಕೃತಿಯನ್ನು ಪಸರಿಸುವ, ತೇರ ನೆಳೆಯುವ ಅಣ್ಣ ಕನ್ನಡದ ತೇರ ನೆಳೆಯುವ, ಪರಭಾಷ ವ್ಯಾಮೋಹ ಅಳಿಸುವ, ಒಂದುಗೂಡುವ ನಾವು ಮುಂದಡಿಯಿಡುವ, ಪರಭಾಷ ಹೇರಿಕೆಯ ತೊಲಗಿಸುವ, ಕನ್ನಡ ಧ್ವಜವನ್ನು ಬಾನೆತ್ತರದಲ್ಲಿ ಹಾರಿಸುವ, ಸಂಸ್ಕೃತಿ ನೆಲಜಲ ಉಳಿಸುವ, ಭಾವೈಕ್ಯತೆಯ ದೀವಿಗೆಯ ಹಚ್ಚುವ, ನಾವು ಹೆಚ್ಚುವ, ಸೂರ್ಯ ಚಂದ್ರರಿರುವವರೆಗೂ ಬೆರೆಯುವ, ಕನ್ನಡತನ ತನು ಮನವ ತಣಿಸುವ, ಅನುದಿನವೂ ಕನ್ನಡ ಡಿಂಡಿಮವ ಬಾರಿಸುವ, ವಿಶ್ವ ಮಾನವ ತತ್ವ ಸಾರಿದ ಕನ್ನಡವ ನಮ್ಮ ಕನ್ನಡವ. ತೇರ ನೆಳೆಯುವ ಅಣ್ಣ ತೇರ ನೆಳೆಯುವ, ಕನ್ನಡಾಂಬೆಯ ತೇರ ನೆಳೆಯುವ, ಭಾರತಾಂಬೆಯ ಹಿರಿಮಗಳಾದ ಕನ್ನಡಾಂಬೆಗೆ ನಮಿಸುವ, ನಾಡ ರಕ್ಷಣೆಗೆ ಪ್ರಾಣ ನೀಡಿದವರ ನೆನೆಯುವ, ನಾಡ ರಕ್ಷಣೆಗೆ ಪ್ರಾಣ ನೀಡಿದವರ ನೆನೆಯುವ, ಸಂಘಟನೆಯ ಶಕ್ತಿಯಲ್ಲಿ ನವ ಸಮಾಜ ನಿರ್ಮಿಸುವ, ಸಂಘಟನೆಯ ಶಕ್ತಿಯಲ್ಲಿ ನವ ಸಮಾಜ ನಿರ್ಮಿಸುವ, ಕವಿ ವಿಜ್ಞಾನದೇಳಿಗೆಯ ಬಯಸುವ, ನಾವು ಬೆಳೆಯುವ, ವಿಶ್ವದೊಳಗೆಲ್ಲಿದ್ದರೂ ಕನ್ನಡತನವ ಮೆರೆಯದಿರುವ, ನಾಡ ಪ್ರೇಮದ ಅಮೃತ ಬಿಂದುವನ್ನು ಮನದ ಮಂದಿರಗಳಲ್ಲಿ ಉದಯಿಸುವ, ನಾಡಿನ ನಾಳಿನ ಯೋಧರು ನಾವು ಎನ್ನುತ್ತಾ ಕಂಕಣ ಕಟ್ಟಲು ಮುಂದಾಗುವ, ಸಿರಿಗನ್ನಡಾಂಬೆಯ ಮಕ್ಕಳಾಗಿ ನಾವು ಪಾವನವಾಗುವ, ತೇರ ನೆಳೆಯುವ ಅಣ್ಣ ಕನ್ನಡದ ತೇರ ನೆಳೆಯುವ, ತೇರ ನೆಳೆಯುವ ಅಣ್ಣ ಹೊನ್ನುಡಿಯ ನಮ್ಮ ಮಂಡ್ಯದ ಸಾಹಿತ್ಯ ಸಮ್ಮೇಳನದ ತೇರ ನೆಳೆಯುವ, ತೇರ ನೆಳೆಯುವ. ಧನ್ಯವಾದಗಳು.
ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂತಹ ರೇಖಾ ಮೇಡಮ್ ರವರು ಅರಳು ಉರಿದಂತೆ ಚಟಪಟ ಚಟಪಟನೆ ಕಾವ್ಯವನ್ನ ವಾಚನ ಮಾಡಿದ್ದಾರೆ. ಅವರಿಗೆ ಸಸ್ಯಯಜ್ಞ ತಂಡದಿಂದ ಅಭಿನಂದನೆಗಳನ್ನು ಸಲ್ಲಿಸಿ ಅವರು ಇಚ್ಛೆಪಟ್ಟಂತಹ ಒಂದು ಔಷಧಿಯ ಸಸ್ಯವನ್ನು ತೆಗೆದುಕೊಳ್ಬಹುದು ಅಂತ ನಾವು ಅವರಿಗೆ ತಿಳಿಸಲು ತಿಳಿಸಲು ಬಯಸ್ತಾ ಇದ್ದೇವೆ. ಬನ್ನಿ madam. Thank you madam.
ನನ್ನ ಹೆಸರು ಶಿಲ್ಪಾ ಅಂತೇಳಿ. ನಾನು ಶಿಕ್ಷಕಿ, ಮದ್ದೂರು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸ್ವರಚಿತ ಕವನ, ಕವನದ ಶೀರ್ಷಿಕೆ ನಾಡಿನ ಮಿಡಿತ. ಕನ್ನಡವೆಂದರೆ ಭಾಷೆಯಲ್ಲ, ಕನ್ನಡವೆಂದರೆ ಭಾಷೆಯಲ್ಲ, ಭಾವನೆಗಳ ಆಗರ, ಅದುವೇ ಮನಸ್ಸುಗಳ ಮಿಡಿತ ಕನ್ನಡ.